ಸಂತ್ರಸ್ತ ಮಹಿಳೆ ಅಪಹರಣ ಪ್ರಕರಣ ಸಂಬಂಧ ನ್ಯಾಯಾಂಗ ಬಂಧನಕ್ಕೊಳಗಾಗಿರೋ JDS ಶಾಸಕ ಹಾಗೂ ಮಾಜಿ ಸಚಿವ H.D. Revanna ಅವರನ್ನ ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗಿದೆ. ಸಂತ್ರಸ್ತ ಮಹಿಳೆಯ ಅಪಹರಣ ಪ್ರಕರಣದಲ್ಲಿ ಮೇ 4ರಂದು ಬಂಧಿತರಾಗಿರೋ ರೇವಣ್ಣ ಅವರನ್ನ ಈ ಹಿಂದೆ 4 ದಿನಗಳ ತನಕ SIT ವಶಕ್ಕೆ ನೀಡಲಾಗಿತ್ತು. ಕಸ್ಟಡಿ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ಅವರನ್ನ 17ನೇ ಎಸಿಎಂಎಂ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. ವಿಚಾರಣೆ ನಡೆಸಿದ ನ್ಯಾಯಾಧೀಶರು H.D. Revanna ಅವರನ್ನ ಮೇ 14ರ ತನಕ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಆದೇಶಿಸಿದ್ರು. ಈ ಹಿನ್ನೆಲೆಯಲ್ಲಿ ಅವರನ್ನ ಪರಪ್ಪನ ಅಗ್ರಹಾರದ ಜೈಲಿಗೆ ಕರೆತರಲಾಗಿದೆ. ರೇವಣ್ಣ ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಕರೆತರೋ ಹಿನ್ನೆಲೆಯಲ್ಲಿ ಜೈಲಿನ ಬಳಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ರು. ಮುಂಜಾಗ್ರತಾ ಕ್ರಮವಾಗಿ ಜೈಲಿನ ಚೆಕ್ಪೋಸ್ಟ್ ಬಳಿ ಬ್ಯಾರಿಕೇಡ್ ಅಳವಡಿಕೆ ಮಾಡಲಾಗಿತ್ತು. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ 5 ಇನ್ಸ್ಪೆಕ್ಟರ್ಗಳು ಬಂದೋಬಸ್ತ್ ಕೈಗೊಂಡಿದ್ರು. ಬ್ಯಾರಿಕೇಡ್ ಹಾಕಿ ಜೈಲು ರಸ್ತೆಯ ಸಂಪರ್ಕವನ್ನೇ ಬಂದ್ ಮಾಡಲಾಗಿತ್ತು. ತಂದೆ ಉದ್ಘಾಟನೆ ಮಾಡಿದ ಜೈಲಿಗೆ ಈಗ ಮಗ ಖೈದಿಯಾಗಿ ಹೋಗಿದ್ದಾರೆ. ಪ್ರಧಾನಿಗಳಾಗಿದ್ದಾಗ HD ದೇವೇಗೌಡರು ಈ ಜೈಲನ್ನ ಉದ್ಘಾಟನೆ ಮಾಡಿದ್ರು. ಈಗ ಅದೇ ಜೈಲಿಗೆ ಮಗ ರೇವಣ್ಣ ಅತಿಥಿಯಾಗಿ ಹೋಗಿದ್ದಾರೆ, ಅದು ಕೂಡ ಖೈದಿಯಾಗಿ. ಸಂಜೆ 4:31 ಪರಪ್ಪನ ಅಗ್ರಹಾರದ ಜೈಲಿಗೆ ರೇವಣ್ಣ ಅವರನ್ನ ಕರೆತರಲಾಯಿತು.